ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇಂದು ನಡೆಯುವ ಐದನೇ ಹಂತದ ಚುನಾವಣೆಯಲ್ಲಿ ಎರಡು ಪ್ರಮುಖ ಕ್ಷೇತ್ರಗಳಲ್ಲಿ ಚುನಾವಣೆ ನಡೀತಾ ಇದೆ. ಇಡೀ ದೇಶ ಕಾದು ಕೂತ್ ಕುಳಿತಿರುವಂಥ, ಜಿಜ್ಞಾಸೆಯಿಂದ ಕಾಯುವಂಥ, ಕುತೂಹಲ ಭರಿತವಾದಂಥ ಎರಡು ಕ್ಷೇತ್ರಗಳು. ಒಂದು ಅಮೇಠಿ, ಇನ್ನೊಂದು RaiBaraeli. ಅಮೇಠಿಯ ಬಗ್ಗೆ ಮತ್ತೆ ಮತ್ತೆ ನಿಮಗೆ ಪ್ರಸ್ತಾಪ ಮಾಡೋದಿಲ್ಲ, ಆದರೆ ನಡೆದ ವಿದ್ಯಮಾನವನ್ನು ಹೇಳದೆ ಹೋದರೆ ಅದು ಸಂಪೂರ್ಣ ಅನಿಸೋದಿಲ್ಲ, ಪರಿಪೂರ್ಣ ಅನಿಸೋದಿಲ್ಲ. ಅಲ್ಲಿ ಕೆ ಎಲ್ ಶರ್ಮಾ ಎನ್ನುವಂಥ ಒಬ್ಬ ಸೋನಿಯಾ ಗಾಂಧಿಯ ಗುಮಾಸ್ತನನ್ನು SmrithiIrani ಎದುರುಗಡೆ ಕ್ಯಾಂಡಿಡೇಟ್ ಅಂತ ಹಾಕಿದ್ದಾರೆ. ಯಾವ RahulGandhi ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸೋಲು ಕಂಡ ಮೇಲೆ ಆ ಕಡೆ ತಲೆ ಹಾಕಿ ಮಗ ಮಲಗಿರಲಿಲ್ವೋ, ಈ ಬಾರಿ ಮತ್ತೆ ಸವಾಲನ್ನು ಸ್ವೀಕರಿಸಲಿಕ್ಕೆ ಹಿಂದೇಟಾಗ್ತಾರೆ. ಹಿಂದಿನ ದಿವಸ ಕೊನೆಗೆ ಮಧ್ಯರಾತ್ರಿಯಲ್ಲಿ ತೀರ್ಮಾನ ಮಾಡ್ತಾರೆ. ಯಾರು ರಾಜೀವ್ ಗಾಂಧಿ ಕಾಲದಿಂದಲೂ ಇವರ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇದ್ನಲ್ಲ ಅಂತ ಕಿಶೋರಿ ಲಾಲ್ ಶರ್ಮಾ ಎನ್ನುವಂಥ ವ್ಯಕ್ತಿಯನ್ನ ಅಭ್ಯರ್ಥಿಯನ್ನಾಗಿ ಹಾಕಲಾಗತ್ತೆ. ದುರಂತ ಅಂದರೆ ಆತನ ನಾಮಪತ್ರ ಸಲ್ಲಿಕೆಗೂ ಕೂಡ ಯಾರೂ ಬರೋದಿಲ್ಲ ಇವರು ಕುಟುಂಬದವರು. ಈಗ ಆತನ ಪರಿಸ್ಥಿತಿ ಹೇಗಾಗಿದೆ ಅಂದರೆ ಅಥೋಭ್ರಷ್ಟ ತಥೋಭ್ರಷ್ಟನಾಗಿದ್ದಾನೆ. ಈತನ ಪರವಾಗಿ ಕ್ಯಾನ್ವಾಸ್ ಮಾಡಲಿಕ್ಕೆ ಇವರು ಯಾರೂ ಬರ್ತಾ ಇಲ್ಲ. ಒಂದೇ ಒಂದು ಬಾರಿ ಅವರ ಇಡೀ ಕುಟುಂಬದವರು ಶನಿವಾರ ದಿವಸ ಬಂದು ಇದು ನಮ್ಮದೂ ಕಾನ್ಸ್ಟಿಟ್ಯೂಯೆನ್ಸಿ ಅಂತ ಹೇಳ್ಕೊಂಡೋದ್ರು. ಯಾವ ಕಾರಣಕ್ಕೆ ಹೇಳಿದರು ಅಂದರೆ, ಯಾವ ಅಮೇಠಿ ಇವರ ಕುಟುಂಬದ ಸ್ವಯಾರ್ಜಿತ ಆಸ್ತಿ ಅಥವಾ ಪಿತ್ರಾರ್ಜಿತ ಆಸ್ತಿ ಅಂತ ಇತ್ತೋ ಅದು ಇವರ ಕೈತಪ್ಪಿ ಹೋಗತ್ತೆ ಅನ್ನುವಂಥ ಭಯಕ್ಕೋಸ್ಕರ ಮತ್ತು ದೊಡ್ಡದಾದಂಥ ಅವಮಾನವನ್ನು ಹೆಸರು ಎದುರಿಸಬೇಕಾಗತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಅಲ್ಲಿ ಕ್ಯಾನ್ವಾಸ್ ಮಾಡಬ ಮಾಡಬೇಕಾಗತ್ತೆ. ಇದರ ಮಧ್ಯೆ SmrithiIrani ಒಂದು ಸಂದರ್ಶನವನ್ನು ಕೊಡ್ತಾರೆ ನ್ಯೂಸ್ ಏಯ್ಟೀನ್ ಅನ್ನುವಂಥ ಚಾನ ಚಾನಲ್ಗೆ. ಏನಂತ ಹೇಳ್ತಾರೆ ಕೇಳಿದರೆ ಗಾಬರಿಯಾಗ್ಬಿಡ್ತೀರಿ. ಆಕೆ ಹೇಳ್ತಾರೆ, ನನ್ನ ಮೇಲೆ ಕಾರನ್ನು ಹತ್ತಿಸಬೇಕು ಅಂತ ಭಯ್ಯ ಅವ್ರ ಬೆಹನ ಓಡಾಡಿದ್ರು ಅಂತ. ಭಯ್ಯ ಅಂದ್ರೆ ಯಾರು? RahulGandhi. ಬೆಹನ ಅಂದ್ರೆ ಯಾರು? ಪ್ರಿಯಾಂಕಾ ವಾಡ್ರಾ. ಭಯ್ಯ ಬೆಹನ ಮಿಲ್ಕೆ ಸುಪಾರಿ ದೇಕೆ ಮೇರೋ ಊಪರ್ ಗಾಡಿ ಚಲಾನೆ ಕೆಲೆ ಭೇಜೆ ಥೇ ಲಾಸ್ಟ್ ಟೈಮ್. ಇದರ ಹಿಂದಿನ ಸಲ ಇವರನ್ನು ಹೇಗಾದರೂ ಮಾಡಿ ಮುಗಿಸ್ಬೇಕು ಅಂತ ರೈಫಲ್ ಸೆ ಮುಜೆ ಉಡಾನೆ ಕೆಲೆ ಬೋಲೆ ಥೇ ಭಯ್ಯ ಅವ್ರ ಬೆಹನ. RahulGandhi ಮತ್ತು ಪ್ರಿಯಾಂಕಾ ವಾಡ್ರಾ ಇದಾರಲ್ಲ, ತಮ್ಮ ಕಾರ್ಯ ಸಾಧನೆಗಾಗಿ ಏನು ಬೇಕಾದರೂ ಮಾಡಬಲ್ಲರು ಅನ್ನೋದಕ್ಕೆ ಇದಕ್ಕಿಂತ ಜ್ವಲಂತ ಸಾಕ್ಷಿ ಇನ್ನೊಂದಿರಲಿಕ್ಕೆ, ಜ್ವಲಂತ ನಿದರ್ಶನ ಇನ್ನೊಂದಿರಲಿಕ್ಕೆ ಸಾಧ್ಯವೇ ಇಲ್ಲ. ಅಷ್ಟೇ ಹೇಳೋದಿಲ್ಲ, ನಿಮ್ಮ ನ್ಯೂಸ್ ಏಯ್ಟೀನ್ ಚಾನಲ್ನ ಒಬ್ಬ ಆ್ಯಂಕರ್ ಹೆಸರನ್ನು ಹೇಳ್ತಾರೆ. ಆತನಿಗೆ ಕೂಡ ಈ ವ್ಯಕ್ತಿ ಗೊತ್ತು, ಯಾರಿಗೆ ಈ ಸುಪಾರಿ ಕೊಡಲಾಗಿತ್ತು ಅನ್ನೋದು ಆ ವ್ಯಕ್ತಿಗೂ ಕೂಡ ಗೊತ್ತು. ಆದರೆ ನಾನು ಪ್ರಾಣಾಪಾಯದಿಂದ ಬಾ ಪಾರಾದೆ, ಅಮೇಠಿಯ ಜನರ ಆಶೀರ್ವಾದ ನನ್ನನ್ನು ಬದುಕಿಸಿದೆ. ಈಗಾಗಲೇ ಆಕೆಗೆ ಭದ್ರತೆಯನ್ನು ಕೊಡಲಾಗಿದೆ ಸ್ಮೃತಿ ಇರಾನಿಗೆ. ಆದರೆ ಇವರ ಕುಟುಂಬಸ್ಥರು ಯಾವ ರೀತಿಯ ನಡವಳಿಕೆಯನ್ನು ಹೊಂದಿದ್ದಾರೆ ಗಾಂಧಿ ಕುಟುಂಬದವರು ಅನ್ನೋದಕ್ಕೆ ಇದಕ್ಕಿಂತ ಒಳ್ಳೆಯ ನಿದರ್ಶನ ಇನ್ನೊಂದಿಲ್ಲ. ನೀವು ಗಮನಿಸ್ತಾ ಬರಬೇಕು.
ಈ ದೇಶದಲ್ಲಿ MadhavRaoScindhi ಅಂತ ಒಬ್ಬ ದೊಡ್ಡದಾದಂಥ ಲೀಡರ್ ಇದ್ರು ಕಾಂಗ್ರೆಸ್ಸಲ್ಲಿ, ತುಂಬ ಸುಂದರವಾದಂಥ ವ್ಯಕ್ತಿ. ಜ್ಯೋತಿರಾದಿತ್ಯ ಸಿಂಧ್ಯಾ ಇದ್ದಾರಲ್ಲ, ಅವರ ತಂದೆ. ರಾಹುಲ್ ಗಾಂಧಿ ರಾಜೀವ್ ಗಾಂಧಿಗೆ ತುಂಬ ಬೇಕಾದಂಥ ನಿಕಟವರ್ತಿ. ಈತ ಸೋನಿಯಾ ಗಾಂಧಿಯವರ ಇಟಾಲಿಯನ್ ದೇಶದ ರಾಷ್ಟ್ರೀಯತೆ ಕುರಿತು ಪ್ರಶ್ನೆಯನ್ನು ಎತ್ತಾರೆ. ಪ್ರಶ್ನೆಯನ್ನು ಎತ್ತಿದ ಸಂದರ್ಭದಲ್ಲಿ ಇಡೀ ಗಾಂಧಿ ಕುಟುಂಬ ಕಣ್ಣಲ್ಲಿ ಹೋಗತ್ತೆ. ಮುಂದೆ ಕೆಲವೇ ದಿನಗಳಲ್ಲಿ ಈತನ ಹೆಲಿಕಾಪ್ಟರ್ಲಿ ಬೆಂಕಿ ಕಾಣಿಸಿಕೊಳ್ಳುತ್ತೆ. ಈತ ದುರ್ಘಟನೆಯಿಂದ ಸಾವನ್ನಪ್ತಾನೆ. ಇನ್ನೊಬ್ಬ ವ್ಯಕ್ತಿ RajeshPilot ಅಂತೇಳಿ, ಆತ ಕೂಡ ರಾಜೀವ್ ಗಾಂಧಿಗೆ ತುಂಬ ಆಪ್ತನಾಗಿದ್ದಂಥ ವ್ಯಕ್ತಿ. ಈತ ಕಾಂಗ್ರೆಸ್ಸಿನ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಬೇಕು ಅಂತ ಹೊರಡ್ತಾರೆ ಚುನಾವಣೆ ನಿಲ್ಲಕ್ಕೆ. ಮುಂದೆ ಕೆಲವೇ ದಿನಗಳಲ್ಲಿ ಅಪಘಾತದಲ್ಲಿ ಅಸುನೀಗ್ತಾರೆ. ನೋಡಿ ಹೇಗಿದೆ, ಒಂದೊಂದಾಗಿ ಘಟನೆಗಳನ್ನು ಹೇಳ್ತಾ ಹೋಗ್ತೀನಿ, ಕೇಳಿದರೆ ಅಚ್ಚರಿ ಪಟ್ಬಿಡ್ತೀರಿ. ರಾಜೀವ್ ಗಾಂಧಿಯವರ ಹತ್ಯೆ ಆಗತ್ತೆ. ಯಾವಾಗಲೂ ಜೊತೆಗೆ ಹೋಗುವಂಥ ಸೋನಿಯಾ ಗಾಂಧಿ ಅವರ ಜೊತೆ ಅವತ್ತು ಹೋಗಿರೋದಿಲ್ಲ ಶ್ರೀ ಪೆರಂಬದೂರಿಗೆ ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ. ಅಷ್ಟೇ ಅಲ್ಲ, ಮುಂದೆ ಈಕೆಯ ಮಗಳು ಯಾರು ಹಂತಕರಾಗಿದ್ದಾರೋ ಹಂತಕರನ್ನು ಜೈಲಿಗೆ ಹೋಗಿ ಭೇಟಿ ಆಗ್ತಾರೆ. ಅವರನ್ನು ಬಿಡುಗಡೆ ಮಾಡಿ ಕ್ಷಮೆಯನ್ನು ಕೊಡಿ ಅವರಿಗೆ ಅಂತ, ಮಾಫಿ ಮಾಡಿ ಅಂತ ಕೇಳಲಿಕ್ಕೆ ಹೋಗ್ತಾರೆ. ಎಷ್ಟು ವಿಲಕ್ಷಣವಾದ, ಎಷ್ಟು ಬರ್ಬರವಾದ ಆಲೋಚನೆಯನ್ನು ಹೊಂದಿರುವಂಥ ಜನ ಇವರು ಅಂತ ನೀವು ಆಲೋಚನೆ ಮಾಡಬೇಕು. ಯಾರು ಇವರ ಅರಸೊತ್ತಿಗೆಯನ್ನು ಕಿತ್ತುಕೊಳ್ಳಲಿಕ್ಕೆ ಬರ್ತಾರೋ, ಯಾರು ಇವರ ಅರಸೊತ್ತಿಗೆಗೆ ಸಂಚಕಾರ ಆಗ್ತದೆ ಅನ್ನುವಂಥ ಭಾವನೆ ಬರುತ್ತೋ ಅವರನ್ನು ಮುಗಿಸಲಿಕ್ಕೆ ಇವರು ಯಾರೂ ಹಿಂದೇಟು ಹಾಕೋದಿಲ್ಲ. ಇದಕ್ಕಿಂತ ಒಳ್ಳೆಯ ಉದಾಹರಣೆ ನಿಮಗೆ ಸಾ ಸಿಗಲಿಕ್ಕೆ ಸಾಧ್ಯವೇ ಇಲ್ಲ. ಅಷ್ಟೇ ಅಲ್ಲ, ಇಂದಿರಾ ಗಾಂಧಿ ಅವರು ತನ್ನ ಮಗ ಸಂಜಯ್ ಗಾಂಧಿ ಅವರು ಹೆಲಿಕಾಪ್ಟರ್ ಅಪಘಾತದಲ್ಲಿ ಅಸುನೀಗಿದ ಸಂದರ್ಭದಲ್ಲಿ ಅದರ ಬಗ್ಗೆ ಭಾಳ ದೊಡ್ಡದಾದಂಥ ವದಂತಿ ಹರಟಿತ್ತು ಎಲ್ಲ ಕಡೆಗೆ. ಇದರ ಹಿಂದೆ ಒಂದು ಷಡ್ಯಂತ್ರ ಇದೆ, ಪಿತೂರಿ ಇದೆ, ಈತ ಇನ್ನಿಲ್ಲದ ಹಾಗೆ ತುಂಬ ಅಗ್ರೆಸಿವ್ ಆಗಿ ಹೋಗ್ತಾ ಇದ್ದಾನೆ ಅನ್ನುವಂಥ ಕಾರಣಕ್ಕೋಸ್ಕರ ಈತನನ್ನು ಮುಗಿಸಲಾಯಿತು. ನಿಜ ಸುಳ್ಳು ಬೇರೆ ವಿಚಾರ, ಆದರೆ ಈ ರೀತಿಯಾದ ಘಟನಾವಳಿಗಳು ನಡೆದದ್ದು, ಕಾಕತಾಳೀಯವಾಗಿ ಈ ರೀತಿ ದುರ್ಘಟನೆಗಳಾಗಿದ್ದು ಮತ್ತು ಇವರ ಕುಟುಂಬಕ್ಕೆ ಅವರು ಎರವಾಗಿದ್ದು ಇಷ್ಟು ಇಲ್ಲಿ ನಮ್ಮ ಕಣ್ಣೆದುರಿಗೆ ಗೋಚರಿಸುತ್ತೆ. ಅಮೇಠಿಯಲ್ಲಿ ಕೆ ಎಲ್ ಶರ್ಮಾ ನಿಲ್ಲಿಸಿದ್ದಾರೆ. ಈ ಕೆ ಎಲ್ ಶರ್ಮಾ ಮೊದಲು ಹೇಳ್ತಾರೆ, ನಾನು ಯಾರಿಗೂ ನೌಕರ ಅಲ್ಲ ಅಂತ ಹೇಳ್ದ. ಹೇಳಿದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಆತನ ಹೇಳಿಕೆ ಬದಲಾಗತ್ತೆ. ನಾನು ಯಾರ ನೌಕರಲ್ಲ, ನಾನು ಯಾರಿಂದ ಸಂಬಳ ತಗೊಳ್ಳಲ್ಲ ಅಂತ ಎರಡು ಮಾತು ಹೇಳಿರೋದು ಈ ಮನುಷ್ಯ. ಈತ ಆಸ್ಟ್ರೇಲಿಯಾದಲ್ಲಿ ಎಂ ಬಿ ಎ ಓದ್ಕೊಂಡ್ ಬಂದಿರೋದು ನಿಮ್ಗೆ ಗೊತ್ತಿರಲಿ. ಮಾರನೇ ದಿವಸ ಈತನ ವರಸೆ ಚೇಂಜು, ಏನು ಬಂತು ದಿಲ್ಲಿಯಿಂದ ಗೊತ್ತಿಲ್ಲ. ಮಾರನೇ ದಿವಸ ನಾನು ಕೇವಲ ಅಮೇಥಿಗೆ ಹೆಸರಿಗೆ ಮಾತ್ರ ಚುನಾವಣೆಗೆ ನಿಂತಿರೋದು, ಇದು ಗಾಂಧಿ ಪರಿವಾರದ ಆಸ್ತಿ, ಇವತ್ತೇ ಬಿಟ್ಕೊಡಂದ್ರೆ ಅವ್ರು ಬಿಟ್ಕೊಡಕ್ಕೆ ನಾನು ಸಿದ್ಧರಿದ್ದೇನೆ, ಅವರಿಗೆ ನಿಷ್ಠನಾಗಿರ್ತೀನಿ ಅಂತ ಹೇಳ್ತಾರೆ. ಅಂದರೆ ಹೈಕಮಾಂಡ್ನಿಂದ ಆ ರೀತಿಯಾದಂಥ ಚಾಟಿ ಏಟನ್ನು ಬೀಸಲಾಗಿರುತ್ತೆ. ಈಗ ಆತ ವಿಲವಿಲ ಒದ್ದಾಡ್ತಾ ಇದ್ದಾನೆ. ಯಾಕೆ ಅಂದರೆ ಅವನ ಸೋಲು ಅವನ ಕಣ್ಣೆದುರಿಗೆ ಕಾಣಿಸ್ತಾ ಇದೆ. ಚಿನ್ನದ ಹರಿವಾಣದಲ್ಲಿ ಅಮೇಠಿ ಕ್ಷೇತ್ರವನ್ನು ಸ್ಮೃತಿ ಇರಾನಿಗೆ ಗಾಂಧಿ ಪರಿವಾರದವರು ಕೊಟ್ಟಿದ್ದಾರೆ. ಅದರ ಬಗ್ಗೆ ಅವರಿಗೆ ಬೇಸರ ಇಲ್ಲ ಅಂತ ಕಾಣುತ್ತೆ. ಇನ್ನು ರಾಯ್ಬರೇಲಿಗೆ ಬರೋಣ. ಇಲ್ಲಿ ದಿನೇಶ್ ಪ್ರತಾಪ್ ಸಿಂಗ್ ಅಂತ ಚುನಾವಣೆ ನಿಂತಿರೋದು.
RahulGandhi ಎದುರುಗಡೆ. SoniaGandhi ಅವರು ಈತನ ವಿರುದ್ಧ ಒಂದು ಲಕ್ಷ ಎಪ್ಪತ್ತೊಂದು ಸಾವಿರ ಮತಗಳ ಅಂತರದಲ್ಲಿ ಕಳೆದ ಬಾರಿ ಗೆದ್ದಿರೋದು. ಗೆಲ್ಲಲಿಕ್ಕೆ ಕಾರಣ ಇದೆ ಏನಂದ್ರೆ, ಕಳೆದ ಬಾರಿಯಲ್ಲಿ ಸಮಾಜವಾದಿ ಪಕ್ಷ ಇನ್ನಿಲ್ಲದ ಹಾಗೆ ಕೆಲಸ ಮಾಡುತ್ತೆ, ಅಭ್ಯರ್ಥಿಯನ್ನು ಹಾಕಿರೋದಿಲ್ಲ, ಈ ಬಾರಿಯೂ ಹಾಕಿಲ್ಲ ಬಿಡಿ. ಆದರೆ ಮೂರು ಬಾರಿ ಚುನಾವಣೆಯಲ್ಲಿ SoniaGandhi ಅವರು ಅತ್ಯಲ್ಪ ಅಂತರದಲ್ಲಿ ಗೆಲುವನ್ನು ಕಂಡಿದ್ದು ಕಳೆದ ಬಾರಿ ಮಾತ್ರ. ಈ ಬಾರಿಗೆ ಚುನಾವಣೆಗೆ ನಿಲ್ಲಲ್ಲ ಅಂತ ಹೇಳಿದ್ದು ರಾಜ್ಯಸಭಾ ಸದಸ್ಯ ಆಗಿದ್ದು ರಾಜಸ್ಥಾನದಿಂದ ಏಕೆ ಅನ್ನುವಂಥ ಪ್ರಶ್ನೆ ಕೇಳಿದರೆ, ಬೇಹುಗಾರಿಕೆಯಿಂದ ಸಮೀಕ್ಷೆ ಮಾಡಲಾಗತ್ತೆ, ಸಮೀಕ್ಷೆ ಮಾಡಿದ ಸಂದರ್ಭದಲ್ಲಿ SoniaGandhiಗೆ ಅಲ್ಲಿ ಸೋಲಿದೆ ಅಂತ ಹೇಳಲಾಗತ್ತೆ, ಆದ್ದರಿಂದ ಚುನಾವಣೆಗೆ ನಿಂತು ಅವಮಾನ ಮಾಡಿಕೊಳ್ಳುವುದು ಬೇಡ ಅನ್ನುವಂಥ ಕಾರಣಕ್ಕೋಸ್ಕರ ರಾಜ್ಯಸಭಾ ಸದಸ್ಯರಾಗ್ತಾರೆ. ಈ ಸ್ಥಾನವನ್ನು ತೆರವಾಗಿಟ್ಟಿರ್ತಾರೆ. ಕೊನೆಯ ಕ್ಷಣದಲ್ಲಿ ಯಾವಾಗ ಸಮಾಜವಾದಿ ಪಕ್ಷದ ಅಖಿಲೇಶ್ ಯಾದವ್, ನೀವಿಲ್ಲಿ ಕುಟುಂಬದವರು ಒಬ್ಬರಾದರೂ ಚುನಾವಣೆಗೆ ನಿಲ್ಲಬೇಕು, ಇಲ್ಲದೆ ಹೋದರೆ ಈ ಸ್ಥಾನವನ್ನು ನಾನು ನಿಮಗೆ ಕೊಡ್ಲಿಕ್ಕೆ ಕೊಡ್ತಾ ಇರಲಿಲ್ಲ ಅನ್ನುವಂಥ ಮಾತು ಹೇಳಿದಾಗ ಅನಿವಾರ್ಯವಾಗಿ ಅಲ್ಲಿ RahulGandhi ಅವ್ರನ್ನ ಬರೀ ಬಲಿಕ ಬಕ್ರ ಮಾಡಿ ಕೂಡಿಸ್ತಾರೆ. ಈಗ ಕ್ಯಾನ್ವಾಸ್ಗೆ ಇಡೀ ಕಾಂಗ್ರೆಸ್ ಬಂದು ರಾಯ್ಬರೇಲಿಯಲ್ಲಿ ಕೂತ್ಕೊಂಡಿದೆ. ಮಲ್ಲಿಕಾರ್ಜುನ ಖರ್ಗೆಯಿಂದ ಹಿಡಿದು ಕೆ ಸಿ ವೇಣುಗೋಪಾಲಿಂದ ಹಿಡಿದು ಜಯರಾಮ್ ರಮೇಶಿಂದ ಹಿಡಿದು ಪ್ರತಿಯೊಬ್ಬರು ಯಾರು ನೋಡಿದ್ರು ಎಲ್ಲ ರಾಯ್ಬರೇಲಿಯಲ್ಲಿದ್ದಾರೆ. ಅದು ಕೇಕ್ ವಾಕ್ ಆಗಿದ್ರೆ, ಸುಲಭವಾಗಿ ಗೆಲ್ಲುವಂಥ ಸೀಟ್ ಆಗಿದ್ರೆ ಇವರೆಲ್ಲ ಬಂದು ಅಲ್ಲಿ ಕ್ಯಾನ್ವಾಸ್ ಮಾಡಬೇಕಾದಂಥ ಅಗತ್ಯತೆ ಏನಿತ್ತು? ರಾಯ್ಬರೇಲಿಯ ಸ್ಥಿತಿಗತಿಯನ್ನು ಹೇಳ್ಬಿಡ್ತೀನಿ. ರಾಯ್ಬರೇಲಿ ಮತ್ತು ಅಮೇಥಿ ಜನ ಇದಾರಲ್ಲ, ಅತ್ಯಂತ ಅಮಾಯಕರು, ಅತ್ಯಂತ ಮುಗ್ಧರು. ಅವ್ರಿಗೆ ಗೊತ್ತಿರೋದು ಒಂದೇ ಒಂದು, ನಮ್ಮದು ಸೆಲೆಬ್ರಿಟಿ ಕಾನ್ಸ್ಟಿಟ್ಯೂಯೆನ್ಸಿ ಇದು, ಜಗತ್ತೇ ನಮ್ಮ ಇಡೀ ಇಡೀ ದೇಶವೇ ನಮ್ಮ ಕಾನ್ಸ್ಟಿಟ್ಯೂಯೆನ್ಸಿ ಬಗ್ಗೆ ಭಾಳ ವಿಶೇಷವಾಗಿ ಕಾಯ್ತಾ ಇರುತ್ತೆ ಇದರ ಫಲಿತಾಂಶವನ್ನು. ಗಾಂಧಿ ಕುಟುಂಬದವರು ಇಲ್ಲಿ ಚುನಾವಣೆ ನಿಲ್ತಾರೆ, ಅದೇ ಹೆಮ್ಮೆಯ ವಿಷಯ ಅಂತ ಪರಿಭಾವಿಸಿದಂಥ ಜನ. ಅವರಿಂದ ಕ್ಷೇತ್ರಕ್ಕೇನು ಲಾಭ ಆಗಿದೆ ಅನ್ನೋ ಪ್ರಶ್ನೆ ಅಲ್ಲ. ಅವ್ರು ನಮ್ಮಲ್ಲಿ ಚುನಾವಣೆ ನಿಲ್ತಾರೆ, ನಮ್ಮಲ್ಲಿ ಗೆದ್ದು ಹೋಗ್ತಾರೆ, ನಮ್ಮ ದೇಶದಿಂದ ಹೋದ್ಮೇಲೆ ಇವ್ರು ಪ್ರಧಾನಿ ಆಗ್ತಾರೆ ಅಥವಾ ದೊಡ್ಡ ಸ್ಥಾನಕ್ಕೆ ಹೋಗ್ತಾರೆ ಅನ್ನೋದೇ ಭಾಳ ದೊಡ್ಡದಾದಂಥ ಹೆಗ್ಗಳಿಕೆ, ಅದೇ ಭಾಗ್ಯ ಅಂತ ಪರಿಭಾವಿಸಿದಂಥ ಅತ್ಯಂತ ಮುಗ್ಧ ಜನ ಯಾರಾದರೂ ಇದ್ದರೆ ಅದು ಅಮೇಠಿ ಮತ್ತು ರಾಯ್ಬರೇಲಿಯಲ್ಲಿ. ಆ ಸ್ಥಿತಿಗತಿ ಇನ್ನೂ ಅಲ್ಲಿ ಬದಲಾಗಿಲ್ಲ. ನಮಗೆ ಅಭಿವೃದ್ಧಿ ಬೇಕು ಅನ್ನುವಂಥ ನಿರೀಕ್ಷೆಯಲ್ಲಿ ಅಲ್ಲಿಯ ಜನ ಇಲ್ಲ. ದೇಶ ಹೇಗೆ ಮುಂದೆ ಹೋಗಿದೆ ಅನ್ನೋ ಬಗ್ಗೆ ಆಲೋಚನೆಯನ್ನೇ ಮಾಡೋದಿಲ್ಲ. ಈ ಕುಟುಂಬದವರು ಹೇಗೆ ಇವ್ರನ್ನ ಸಂಪೂರ್ಣವಾಗಿ ನೇಪಥ್ಯದಲ್ಲಿಟ್ಟಿದ್ದಾರೆ ಅನ್ನುವಂಥ ಆಲೋಚನೆಯನ್ನೇ ಮಾಡಲಾರ್ದಂಥ ಮುಗ್ಧಾತಿ ಮುಗ್ಧ ಜನ. ಅಲ್ಲಿ ದಿನೇಶ್ ಪ್ರತಾಪ್ ಸಿಂಗ್ ಈ ಬಾರಿ ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ, ಇದರ ಜೊತೆ ಇನ್ನೊಂದು ಪ್ಲಸ್ ಪಾಯಿಂಟ್ ಆಗಿದೆ. ಅಲ್ಲಿ ಅಲ್ಲಿ ಅತ್ಯಂತ ಪ್ರಭಾವಶಾಲಿಯಾಗಿರುವಂಥ ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದಂಥ ನಿರ್ಣಾಯಕ ಮತಗಳಾಗಿರುವಂಥ ಬ್ರಾಹ್ಮಣರ ಪ್ರದೇಶ. ಅಲ್ಲಿ ಮನೋಜ್ ಪಾಂಡೆ ಅನ್ನುವಂಥ ಒಬ್ಬ ಶಾಸಕ, ಯಾವ ಶಾಸಕ? ಸಮಾಜವಾದಿ ಪಕ್ಷದ ಶಾಸಕ, ಸಮಾಜವಾದಿ ಪಕ್ಷಕ್ಕೆ ರಾಜೀನಾಮೆಯನ್ನು ಕೊಟ್ಟು ಭಾರತೀಯ ಜನತಾ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ. ಸೇರ್ಪಡೆಯಾದ ಮೇಲೆ ಮಾಡಿರೋ ಕೆಲಸ ಏನು? ಇವರು ಉಂಚಹಾರ ಅನ್ನುವಂಥ ಕ್ಷೇತ್ರದಲ್ಲಿ ಶಾಸಕ. ಇವರು ಮಾಡಿರೋ ಕೆಲಸ ಏನು? ಸಂಪೂರ್ಣವಾಗಿ ಸಂಘಟನೆಗೆ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. RahulGandhi ಎದುರುಗಡೆ ನಿಂತಿರುವಂಥ ದಿನೇಶ್ ಪ್ರತಾಪ್ ಸಿಂಗ್ ಏನಿದ್ದಾರೆ ಅವ್ರನ್ನ ಗೆಲ್ಲಿಸುವುದು ನನ್ನ ಹಕ್ಕು, ನನ್ನ ಜವಾಬ್ದಾರಿ, ಕರ್ತವ್ಯ ಅಂತ ಪರಿಭಾವಿಸಿದ್ದಾರೆ. ಹೀಗಾಗಿ ನಿರಂತರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಈ ಮಧ್ಯೆ ನರೇಂದ್ರ ಮೋದಿ ಅವರು ಒಂದು ವಿಸಿಟನ್ನು ಕೊಡ್ತಾರೆ. ಉತ್ತರ ಪ್ರದೇಶ ಮೂರು ಭಾಗಗಳಲ್ಲಿ ಪ್ರ ಪ್ರಚಾರ ಮಾಡ್ತಾರೆ. ಅದರ ಪ್ರಭಾವಳಿ ಹೇಗೆ ಕೆಲಸ ಮಾಡುತ್ತೆ ಅಂದರೆ, RahulGandhi ಗೆಲ್ಲುವುದು ಸುಲಭ ಸಾಧ್ಯವೇ ಆಗಲಾರದಂಥ ಸ್ಥಿತಿಗೆ ಬಂದು ನಿಂತಿದ್ದಾರೆ.
ಏನಾಗತ್ತೆ? ಮತದಾನ ಇದೆ ಇವತ್ತು, ಫಲಿತಾಂಶ ಜೂನ್ ನಾಲ್ಕಕ್ಕೆ ಬರುತ್ತೆ. ಜೂನ್ ನಾಲ್ಕಕ್ಕೆ ನಾವು ನೀವು ವೀಕ್ಷಿಸೋಣ. ನಮ್ಮ ಈ ಸಮೀಕ್ಷೆ ಹೇಗನಿಸಿದೆ ದಯವಿಟ್ಟು ತಾವು ತಮ್ಮ ಕಮೆಂಟ್ ಮೂಲಕ ತಿಳಿಸಬೇಕು. ನಮ್ಮ ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.